ಶುಭ ಸಂಜೆಯ ವಂದನೆಗಳು. ಇವತ್ತು ನಾವಿಲ್ಲಿ ಏನಕ್ಕೆ ಸೇರಿದ್ವಿ ಅಂತ ಗೊತ್ತಿದೆಯಾ? ಯಾರಾದ್ರೂ ಹೇಳ್ಬೋದಾ?
ಅವೇರ್ನೆಸ್.
ಸ್ವಲ್ಪ ಜೋರಾಗಿ ಹೇಳಿ. ಇವತ್ತು ನಾವಿಲ್ಲಿ ಮುಖ್ಯವಾಗಿ ಸೇರಿರ್ತಕ್ಕಂಥ ವಿಷಯ ನಮ್ಮ ಬೋರ್ಡ್ ಮೇಲೆ ಬರೆದಿದೆ. ಈ ಮಾದಕ ವಸ್ತುಗಳ ಸೇವನೆಯಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನಿದೆ ಅದರ ಬಗ್ಗೆ ತಿಳ್ಕೊಂಡು ಈ ಮಾದಕ ವಸ್ತು ಸೇವನೆಯಿಂದ ದೂರ ಇರಲಿಕ್ಕೆ ಏನೇನ್ ಮಾಡ್ಬೋದು, ಅದರಿಂದ ಏನೇನ್ ಆಗ್ತದೆ ಅದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಸೇರಿದ್ವಿ. ಹಾಗೆ ಅದ್ರ ಜೊತೆಗೆ ಇನ್ನು ಏನು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಕಾನೂನು ಬಾಹಿರ ಚಟುವಟಿಕೆಗಳು ಏನಿರ್ತವೆ ಅವನ್ನ ಯಾವ ರೀತಿ ತಡೆಗಟ್ಟಬೇಕು ಮತ್ತು ಅದಕ್ಕೆ ತಡೆಗಟ್ಟಲಿಕ್ಕೆ ನಿಮ್ಮ ಸಹಕಾರ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ನಾವಿವತ್ತು ಮುಕ್ತವಾಗಿ ಎಲ್ಲರನ್ನೂ ಸೇರಿ, ಬರೀ ನಂದು ಒಂದ್ ಸೈಡ್ ಅಲ್ಲ, ಮುಕ್ತವಾಗಿ ನಿಮ್ಮ ಕಡೆಯಿಂದನೂ ಸಹ ಸಲಹೆ ಸೂಚನೆಗಳನ್ನ ಪಡ್ಕೊಳ್ತೀವಿ. ಹಾಗೆ ನಮ್ಮ ಕಡೆಯಿಂದ ಏನು ಸೂಚನೆಗಳು ನೀಡಬೇಕು ಅದನ್ನ ನೀಡ್ತೀವಿ. ದಯವಿಟ್ಟು ನಿಮ್ಮ ಸಹಕಾರ ನಮ್ಮ ಪೊಲೀಸ್ ಇಲಾಖೆ ಜೊತೆಗೆ ಯಾವಾಗಲೂ ಇರಬೇಕು ಅಂತೇಳಿ ನಾನು ಭಾವಿಸ್ತೇನೆ. ಮೊದಲನೇದಾಗಿ ಈ ಮಾದಕ ವಸ್ತು ಮಾದಕ ವಸ್ತು ಅಂದ್ರೆ ಏನು ಗೊತ್ತಿದೆಯಾ? ಯಾರಾದ್ರೂ ಹೇಳ್ತೀರಾ? ನಿಮಗೆ ತಿಳಿದಿದ್ದು ಹೇಳಿ, ಏನಿರ್ಬೋದು? ಯಾರಿಗೂ ಗೊತ್ತಿಲ್ವಾ? ಹೇಳಿ ಹೇಳಿ, ನಿಮಗೆ ಏನ್ ತಿಳಿದಿದೆ ಅದನ್ನ ಹೇಳಿ. ವೆರಿ ಗುಡ್, ತಿಳ್ಕೊಂಡಿದ್ದೀರಲ್ಲ. ಸೇವನೆ ಮಾಡೋದ್ರಿಂದ ಮನುಷ್ಯನ ವರ್ತನೆನೇ ಬೇರೆ ತರ ಆಗ್ತದೆ. ಸಹಜವಾಗಿ ಏನ್ ನಾವು ಬಿಹೇವ್ ಮಾಡ್ತೀವಿ ಆ ರೀತಿ ವರ್ತನೆ ನಮ್ಮ ವರ್ತನೆಗಳು ಇರಲ್ಲ. ಇದನ್ನ ಸೇವನೆ ಮಾಡಿದಾಗ ಅದರ ಪ್ರಭಾವ ಜಾಸ್ತಿ ಇರ್ತದೆ, ಬೇರೆ ತರ ಬಿಹೇವ್ ಮಾಡ್ತೀವಿ. ಇದನ್ನ ಸೇವನೆ ಮಾಡಿದಾಗ ನಮ್ಮ ಮಾನಸಿಕ ಸ್ಥಿಮಿತ ನಮ್ಮ ಕೈಲಿ ಇರಲ್ಲ.
No
ಅದಕ್ಕೆ ಪ್ರಭಾವಕ್ಕೊಳಗಾಗ್ಬಿಟ್ಟು ನಾವು ಇವನ್ ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ ಇರ್ಬೋದು, ಅದು ಯಾವ ತರದ ಕಳ್ತನ ಆಗಿರ್ಬೋದು, ಹೊಡೆದಾಟ ಆಗಿರ್ಬೋದು, ಮತ್ತೊಂದು ಇರ್ಬೋದು, ಇದನ್ನ ನಾವು ಇದ್ರ ಸೇವನೆಯಿಂದ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚು. ನಾವು ಸಾಮಾನ್ಯಕ್ಕೆ ನಾವು ನೋಡ್ತೀವಿ ಈಗ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಏನು ನಮ್ಮಲ್ಲಿ ಅಪರಾಧಗಳಾಗ್ತವೆ, ಆ ಅಪರಾಧಗಳು ಅಪರಾಧಗಳು ಈ ಮಾದಕ ವಸ್ತು ಸೇವನೆ ಅದು ಯಾವುದೇ ರೂಪದಲ್ಲಿ ಇರ್ಬೋದು, ಗಾಂಜಾ ಇರ್ಬೋದು, ಎಂ ಡಿ ಎಂ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಮತ್ತೊಂದು ಇರ್ಬೋದು. ಇದನ್ನ ಸೇವನೆ ಮಾಡಿದಾಗ ಮಾಡ್ತಕ್ಕಂಥ ಅಪರಾಧಗಳೇ ಜಾಸ್ತಿ ಆಗ್ತಾ ಇದಾವೆ. ನಾರ್ಮಲ್ ಆಗಿದ್ದಾಗ ಇನ್ನೊಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಆಗ್ಬೋದು, ಉಳಿದಿದ್ದೆಲ್ಲ ಈ ಮಾದಕ ವಸ್ತುಗಳ ಸೇವನೆಯಿಂದನೇ ಆಗ್ತಕ್ಕಂಥ ಅಪರಾಧಗಳು. ಆದ್ರಿಂದ ದಯವಿಟ್ಟು ಈ ಮಾದಕ ವಸ್ತುಗಳನ್ನ ಯಾರು ಸೇ ಉಪಯೋಗಿಸೋಕ್ ಹೋಗ್ಬಾರ್ದು. ಜೊತೆಗೆ ಟೇಸ್ಟು ಸಹ ನೋಡಕ್ ಹೋಗ್ಬಾರ್ದು. ಕೆಲವು ಟೈಮು ನಮ್ಮ ಯುವಜನತೆ ಕ್ಯೂರಿಯಾಸಿಟಿಗೆ ಅವನ್ ಮಾಡ್ತಾರಲ್ಲ ನಾನು ಮಾಡೋಣ ಅಥವಾ ನೋಡೋಣ, ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ ಒಂದು ಸಾರಿ ಆ ಕ್ಯೂರಿಯಾಸಿಟಿಗೆ ಏನಾದ್ರು ನೀವು ಆ ಸಹವಾಸ ದೋಷಕ್ಕೆ ಅವರ ಫ್ರೆಂಡ್ಸು ಮತ್ತೆ ಯಾರು ಈ ಥರದ್ದು ಚಟಕ್ಕೆ ಬಲಿಯಾಗಿರ್ತಾರೆ ಅಂಥವ್ರ ಜೊತೆ ಸಹವಾಸ ಮಾಡ್ಬಿಟ್ಟು ನೀವೇನೋ ಟೇಸ್ಟ್ ನೋಡಕ್ ಹೋಗ್ಬೋದು. ಅವನು ಒಂದ್ ದಿವಸ ಕೊಡ್ತಾನೆ ನಿಮ್ಗೆ ಟೇಸ್ಟ್ ನೋಡ್ಲಿಕ್ಕೆ, ಎರಡು ದಿವಸ ಕೊಡ್ತಾನೆ, ಮೂರ್ ದಿವಸ ಕೊಡ್ತಾನೆ. ನೀವು ಅದಕ್ಕೆ ಅಡಿಕ್ಟ್ ಆಗ್ತಾ ಅಂದ್ರೆ ನೀವು ಆಮೇಲೆ ಅವ್ನು ಕೊಡ್ಸಲ್ಲ, ನೀವು ಕೊಡಿಸ್ಬೇಕಾಗತ್ತೆ. ನೀವು ಕೊಡಿಸ್ಬೇಕು ಅಂದ್ರೆ ಅದಕ್ಕೆ ಹಣ ಬೇಕಾಗತ್ತೆ. ಅದೇನು ಪುಕ್ಕಟೆಗೆ ಎಲ್ಲೂ ಸಿಗಲ್ಲ, ಯಾರು ಕೊಡಲ್ಲ, ಹಣ ಬೇಕಾಗತ್ತೆ. ಹಣ ಬೇಕು ಅಂದ್ರೆ ಏನ್ ಮಾಡ್ಬೇಕಾಗತ್ತೆ?
ಕಳ್ತನ ಮಾಡಬೇಕು.
ಇಲ್ಲ ಮನೇಲಿ ದುಡ್ಡು ಕೊಡ್ಬೇಕು. ಮನೇಲಿ ಏನಾದ್ರು ಸುಳ್ಳು ಹೇಳೋ ಏನಾದ್ರು ದುಡ್ಡು ಇಸ್ಕೊಬರ್ಬೇಕು. ಮನೇಲಿ ಯಾರು ಇಂಥ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂದ್ರೆ ಯಾರು ದುಡ್ಡು ಕೊಡಲ್ಲ. ಅವಾಗ ಏನ್ ಮಾಡ್ಬೇಕಾಗತ್ತೆ? ಮನೇಲಿ ಸುಳ್ಳು ಹೇಳಿ ಏನಾದ್ರು ದುಡ್ಡು ಇಸ್ಕೋಬೇಕು. ಮನೇಲಿ ಎಲ್ಲರೂ ಆ ತರ ಸ್ಥಿತಿವಂತರು ಇರಲ್ಲ, ಅವಾಗ ಮನೇಲಿ ಯಾರು ಕೊಡಲ್ಲ. ಅವಾಗ ಏನ್ ಮಾಡ್ಬೇಕು? ಎಲ್ಲಾರು ಕಳ್ತನ ಮಾಡ್ಬೇಕಾಗತ್ತೆ. ಇಲ್ಲ ಕಳ್ತನ ಮಾಡ್ಬೇಕು, ಇಲ್ಲ ಮತ್ತೆ ಇನ್ನೊಂದ್ ಏನಾದ್ರು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ಬೇಕಾಗತ್ತೆ. ಮಾಡಿರ್ತೀರಿ, ಅಲ್ಲಿ ನಿಮ್ ಫೋನ್ ನಂಬರ್ ಬರ್ಕೊಂಡಿರ್ತಾರೆ, ಆ ನಂಬರ್ ಹೆಂಗೋ ಫ್ರಾಡ್ಸ್ಟರ್ಸ್ಗೆ ಸಿಗುತ್ತೆ. ನೀವು ಇಂಥ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಪರ್ಚೇಸ್ ಮಾಡಿದಕ್ಕೆ ನಿಮ್ಗೆ ಇಂಥ ಲಾಟ್ರಿ ಬಂದಿದೆ, ನಿಮ್ಗೆ ಕೊರಿಯರ್ ಕಳಿಸ್ತೀವಿ, ನಿಮ್ದು ಅಡ್ರೆಸ್ ಡೀಟೇಲ್ಸ್ ಮತ್ತೊಂದು ಬ್ಯಾಂಕ್ ಡೀಟೇಲ್ಸ್ ಕೊಡಿ ಅಂತ ಕೇಳ್ಬೋದು. ನೀವು ಆ ಥರದ ಬ್ಯಾಂಕ್ ಡೀಟೇಲ್ಸ್ ಏನಾದ್ರು ಕೊಟ್ರೆ ಇಲ್ಲ ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಕೇಳ್ಬೋದು. ಬ್ಯಾಂಕ್ ಡೀಟೇಲ್ಸ್ ಏನಾದ್ರು ಕೊಟ್ರೆ ನಿಮ್ಮ ಅಕೌಂಟಲ್ಲಿರೋ ದುಡ್ಡು ಖಾಲಿ ಆಗ್ತದೆ. ಅದ್ರ ಜೊತೆಗೆ ಕೊರಿಯರ್ ಕಳಿಸ್ತೀವಿ ಅಂತಲೂ ಹೇಳ್ಬೋದು. ಫಸ್ಟ್ ಕೊರಿಯರ್ ಕಳಿಸ್ತೀವಿ ಅಂತ ಹೇಳ್ತಾರೆ, ಅಡ್ರೆಸ್ ಎಲ್ಲ ತಗೊಂತಾರೆ, ಡೀಟೇಲ್ಸ್ ತಗೊಳ್ತಾರೆ. ಆಮೇಲೆ ಕೊರಿಯರ್, ಆಮೇಲೆ ಅದೆಲ್ಲ ಅಲ್ಲೇ ಸ್ಟ್ರಕ್ ಆಗಿದೆ, ಅದನ್ನ ರಿಲೀಸ್ ಮಾಡಿಸ್ಬೇಕು, ಮತ್ತೆ ಅಮೌಂಟ್ ಹಾಕಿ ಅಂತಾರೆ. ಈ ತರ ನಿಮ್ಮನ್ನ ಒಂದೊಂದು ರೀಸನ್ ತೋರಿಸ್ಬಿಟ್ಟು ನಿಮ್ಮನ್ನ ಸುಲಿಗೆ ಮಾಡ್ತಾನೆ ಇರ್ತಾರೆ. ಅಲ್ಟಿಮೇಟ್ಲಿ ನಿಮಗೆ ಗೊತ್ತಾಗೋ ಹೊತ್ತಿಗೆ ನಿಮ್ಮ ಅಕೌಂಟ್ ಅಲ್ಲಿ ಇರೋ ದುಡ್ಡು ನಿಮ್ ದುಡ್ಡು ಖಾಲಿ ಆಗಿರುತ್ತೆ. ಅದು ನಿಮ್ಗೆ ಲೋನ್ ಇಷ್ಟು ಲೋನ್ ಸ್ಯಾಂಕ್ಷನ್ ಆಗಿದೆ, ಇಷ್ಟು ಸರ್ವಿಸ್ ಚಾರ್ಜ್ ಆಗುತ್ತೆ ಫಸ್ಟ್ ಕೊಡಿ ಅಂತ ಕೇಳ್ತಾರೆ. ಒಂದು ಸ್ಮಾಲ್ ಅಮೌಂಟ್ ಹಾಕಿಸ್ಕೊಳ್ತಾರೆ. ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ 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 ನಿಮ್ಮ ಅಕೌಂಟ್ ಅಲ್ಲಿ ಇರೋ ಅಮೌಂಟ್ ಅನ್ನ ಖಾಲಿ ಮಾಡಿಸ್ತಾರೆ. ಇಲ್ಲ ನಿಮ್ ಡಾಟಾನ ಹ್ಯಾಕ್ ಮಾಡ್ಕೊಬಿಟ್ಟು ನೀವ್ ಏನ್ ಕೊಟ್ಟಿರ್ತೀರ ಅಕೌಂಟ್ ಡೀಟೇಲ್ಸ್ ಅನ್ನ ಅಕೌಂಟ್ ಅಲ್ಲಿರೋ ದುಡ್ಡನ್ನು ಖಾಲಿ ಮಾಡ್ತಾರೆ. ಈ ತರದ್ದು ಸಾಕಷ್ಟು ನಡೀತಾ ಇದಾವೆ. ಆಮೇಲೆ ಕೆಲವು ಓ ಟಿ ಪಿ ಕೇಳ್ಬೋದು. ದಯವಿಟ್ಟು ಯಾರು ಓ ಟಿ ಪಿ ಹೇಳಂತ ಇದನ್ನ ಯಾರು ಸಾಹಸ ಕೈ ಹಾಕ್ಬೇಡಿ. ಆಮೇಲೆ.